ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಅಭಿಲಾಷ್. ಸುಮಾರು ಹತ್ತೊಂಬತ್ತು ನೂರ ಅರವತ್ತರ ಕಾಲಘಟ್ಟವದು. ಒಬ್ಬ ಯುವಕ ಬೆಂಗಳೂರಿನ ಸ್ಟುಡಿಯೋವೊಂದರ ಹೊರಗಡೆ ಕುಳಿತಿದ್ದ. ಅವನ ಕಣ್ಗಳು ತುಂಬ ಕನಸುಗಳು ತುಂಬಿತ್ತು. ಆದರೆ ಅವನ ಜೇಬು ಖಾಲಿ ಖಾಲಿ. ಆ ಕನಸುಗಾರ ಬೇರೆ ಯಾರೂ ಅಲ್ಲ, ತೂಗುದೀಪ್ ಶ್ರೀನಿವಾಸ್. ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದಂಥ ಒಂದು ಹೆಸರನ್ನ ಸಂಪಾದನೆ ಮಾಡಬೇಕು, ಎಲ್ಲರೂ ನನ್ನ ಪ್ರತಿಭೆನ ಗುರುತಿಸಿ ಬೆಳೆಸಿ ಅಭಿಮಾನಿಸಬೇಕು ಎನ್ನುವಂಥ ಹಂಬಲದಿಂದ ಹುಟ್ಟೂರಾದ ಮೈಸೂರನ್ನ ಬಿಟ್ಟು ಬೆಂಗಳೂರಿಗೆ ಬಂದಿದ್ದರು ಆ ಚಿಗುರು ಮೀಸೆ ಹುಡುಗ. ಅವನ ಕನಸು ಅವನ ತಂದೆ ತಾಯಿಗೆ ಏನೋ ಸೋಜಿಗ ಅನಿಸ್ತಿತ್ತು. ಆ ಮಧ್ಯಮ ವರ್ಗದ ದಂಪತಿಗಳಿಗೆ ಸಿನಿಮಾದಲ್ಲಿ ಒಂದು ಜೀವನವನ್ನು ರೂಪಿಸಿಕೊಳ್ಳಬಹುದು ಎನ್ನುವ ಒಂದು ಕಲ್ಪನೆನೇ ಗಗನ ಕುಸುಮವಾಗಿತ್ತು ಸ್ನೇಹಿತರೆ. ಇದನ್ನೆಲ್ಲ ಲೆಕ್ಕಿಸದೆ ಆಗಿದ್ದಾಗಲಿ ಏನಾದರೂ ಸಾಧನೆ ಮಾಡಲೇಬೇಕು ಎಂದು ಧೈರ್ಯ ಮಾಡಿಕೊಂಡು ಇರುವ ಸ್ವಲ್ಪ ಹಣದಲ್ಲೇ ಬೆಂಗಳೂರಿಗೆ ಬಂದಿದ್ದರು ತೂಗುದೀಪ್ ಶ್ರೀನಿವಾಸ್. ಆದರೆ ಯಾವುದೇ ಬ್ಯಾಕ್ಗ್ರೌಂಡೇ ಇಲ್ಲದೆ ಕನ್ನಡ ಚಿತ್ರರಂಗದಲ್ಲಿ ಸುಲಭವಾಗಿ ಚಾನ್ಸ್ಗಳು ಸಿಗೋದು ಕಷ್ಟ ಅನ್ನೋದು ಅವರಿಗೆ ಸ್ವಲ್ಪ ಕಾಲದಲ್ಲೇ ಅರಿವಾಯಿತು. ಅವರಿಗೆ ಹೆಜ್ಜೆ ಹೆಜ್ಜೆಗೂ ಸಿಗ್ತಾ ಇದ್ದಿದ್ದು ತಿರಸ್ಕಾರ, ಅವಮಾನ, ಆ ಹಸಿವಿನ ದಿನಗಳು, ಇವೇ ಎಲ್ಲ ಅವರ ಸಿನಿಮಾ ಜರ್ನಿಯ ಭಾಗವಾಗಿ ಬಿಟ್ಟಿದ್ವು. ಹಾಗೆ ಅವ್ರ ಸಿನಿಮಾ ಪ್ರಯತ್ನದ ಜೊತೆಗೆ ಹೊಟ್ಟೆಪಾಡಿಗೂ ಏನಾದರೂ ಮಾಡಬೇಕಲ್ವಾ, ಅದಕ್ಕೋಸ್ಕರ ಅವರು ಅವರ ಅಣ್ಣನ ಬೇಕರಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಏನೇ ಆದರೂ ಅವರ ಕನಸಿನ ಕಿಚ್ಚು ಕಡಿಮೆ ಆಗಲೇ ಇಲ್ಲ. ಅನೇಕ ಜನ ಡೈರೆಕ್ಟರ್ಗಳನ್ನು ಭೇಟಿಯಾಗಿ ಸಿನಿಮಾದಲ್ಲಿ ಹೀರೋ ಆಗಿ ನಟಿಸಲು ಚಾನ್ಸ್ಗಳನ್ನು ಕೇಳಿದ್ರು. ಆದರೆ ಎಲ್ಲ ಕಡೆ ಸಿಗ್ತಾ ಇದ್ದಿದ್ದು ಉತ್ತರ ಒಂದೇ, ನಿನಗೆ ಹೀರೋ ರೋಲ್ ಸೂಟ್ ಆಗಲ್ಲ. ಈ ಮಾತುಗಳು ಅವರ ಹೃದಯವನ್ನು ಚೂರು ಚೂರು ಮಾಡಿತು, ಆದರೆ ಅವರ ಹೋರಾಟವನ್ನಲ್ಲ. ಅವರು ತಮ್ಮ ಪ್ರಯತ್ನವನ್ನು ಬಿಡಲೇ ಇಲ್ಲ. ಸ್ಟುಡಿಯೋಗಳ ಹೊರಗಡೆ ತಂಗಿ ಲೇಬರ್ ಕೆಲಸ ಮಾಡಿ ಹಲವಾರು ದಿನ ಅರ್ಧ ಹೊಟ್ಟೆಯಲ್ಲೇ ಜೀವನ ಕಳೆದರು. ಆದರೂ ಅವರ ಕನಸು ಕುಗ್ಗಲಿಲ್ಲ. ಹೀಗೆ ಹಲವು ವರ್ಷಗಳ ಸತತ ಪ್ರಯತ್ನದ ನಂತರ ಅವರಿಗೆ ನಿರ್ದೇಶಕ ಎಂ ಪಿ ಶಂಕರ್ ಅವರ ಪರಿಚಯವಾಯಿತು. ಆಗ ಅವರು, ಶ್ರೀನಿವಾಸ್, ನಿಮ್ಮ ಅದ್ಭುತವಾದ ಕಣ್ಣು, ದೃಢ ಶರೀರ ನಮ್ಮ ಸಿನಿಮಾದ ಒಂದು ಪಾತ್ರಕ್ಕೆ ಹೊಂದಿಕೊಳ್ಳುತ್ತದೆ, ನೀವು ಆ್ಯಕ್ಟ್ ಮಾಡ್ತೀರಾ ಅಂತ ಕೇಳಿದರು. ಆಗ ಶ್ರೀನಿವಾಸ್ ತುಂಬ ಖುಷಿ ಖುಷಿಯಾಗಿ ಈ ಅವಕಾಶನ ಒಪ್ಪಿಕೊಂಡ್ರು. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ರಾಜ್ಕುಮಾರ್ ಮತ್ತು ಲೀಲಾವತಿ ಅಭಿನಯದ ತೂಗುದೀಪ ಸಿನಿಮಾದಲ್ಲಿ ಅವರು ಅಭಿನಯಿಸಿದ್ರು. ಈ ಚಿತ್ರದಲ್ಲಿ ಮೂರು ಜನ ಶ್ರೀನಿವಾಸ್ ಎನ್ನುವ ಹೆಸರಿನವರಿದ್ದರು.
ಆಗ ಶ್ರೀನಿವಾಸ್ ಅವರು ತಮ್ಮ ಹೆಸರಿನ ಮುಂದೆ ತೂಗುದೀಪ ಅಂತ ಸೇರಿಸ್ಕೊಂಡ್ರು. ಹೀಗೆ ಒಬ್ಬ ನಟ ಭಯಂಕರ ಖಳನಾಯಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟರು. ಈ ಸಿನಿಮಾದಲ್ಲಿ ಅವರ ಹಾವಭಾವ, ಡೈಲಾಗ್ ಡೆಲಿವರಿಯನ್ನ ಮೆಚ್ಚಿ ಹಲವು ನಿರ್ದೇಶಕರು ನೀವು ಯಾಕೆ ನಟನಾಗಿ ಅಭಿನಯಿಸಬೇಕು, ನೀವು ಖಳನಟನಾಗಿ ಅಭಿನಯಿಸಿ ಅಂತ ಹೇಳಿ ಸಾಲು ಸಾಲು ಅವಕಾಶನ ಕೊಟ್ಟರು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಬಂಗಾರದ ಮನುಷ್ಯ, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರ ಗಂಧದ ಗುಡಿ, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಸಂಪತ್ತಿಗೆ ಸವಾಲ್ ಚಿತ್ರಗಳಲ್ಲಿ ಅವರ ಖಳನಾಯಕನ ಪಾತ್ರಕ್ಕೆ ಜನರು ಮನಸೋತರು. ನೋಡುಗರ ರಕ್ತ ಹೆಪ್ಪುಗಟ್ಟಿಸುವ ಅವರ ಆ ನಗು, ಆ ದೃಢಕಾಯ, ಆ ಶಕ್ತಿಯುತ ಡೈಲಾಗ್ ಡೆಲಿವರಿ ಕನ್ನಡ ಚಿತ್ರರಂಗದಲ್ಲಿ ಖಳನಾಯಕ ಎಂದರೆ ತೂಗುದೀಪ್ ಶ್ರೀನಿವಾಸ್ ಎನ್ನುವ ಹಾಗೆ ಮಾಡಿತು ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಖಳನಟನಾಗಿ ಮಿಂಚಿದ ಈ ನಟ ನಿಜ ಜೀವನದಲ್ಲಿ ತುಂಬಾ ಮೃದು ಸ್ವಭಾವದ ವ್ಯಕ್ತಿ ಸಹ ಆಗಿದ್ರು. ಹೊಸ ನಟರಿಗೆ ಪ್ರೋತ್ಸಾಹಿಸಿ ಸಹಾಯ ಮಾಡುವ ಸದ್ಗುಣ ಅವರಲ್ಲಿತ್ತು. ಅದಕ್ಕೆ ದೊಡ್ಡವರು ಹೇಳೋದು, ಬಡತನ, ಹಸಿವು, ಅವಮಾನ ಕಲಿಸುವ ಪಾಠವನ್ನು ಜಗತ್ತಿನ ಯಾವ ವಿಶ್ವವಿದ್ಯಾಲಯವೂ ಕಲಿಸಲು ಸಾಧ್ಯ ಇಲ್ಲ ಗೆಳೆಯರೆ. ತೂಗುದೀಪ್ ಶ್ರೀನಿವಾಸ್ ತುಂಬ ನಾಚಿಕೆ ಸ್ವಭಾವದ ವ್ಯಕ್ತಿ ಸಹ ಆಗಿದ್ರು ಸ್ನೇಹಿತರೆ. ಅವರು ನಾಚಿಕೆ ಮತ್ತು ಭಯದಿಂದ ಮದುವೆಗೆ ಹೆಣ್ಣುಗಳನ್ನು ಸಹ ನೋಡಲು ಹೋಗುತ್ತಿರಲಿಲ್ವಂತೆ. ಕೊನೆಗೆ ಅವರು ಕೊಡಗಿನ ಮೀನಾ ಎನ್ನುವ ತನಗಿಂತ ಹದಿನೈದು ವರ್ಷ ಚಿಕ್ಕ ಹುಡುಗಿಯನ್ನ ಮದುವೆಯಾದರು. ಅವರಿಗೆ ಮೂರು ಜನ ಮಕ್ಕಳಾದರು. ಮೊದಲನೆಯವರು ದಿವ್ಯಾ, ಎರಡನೆಯವರು ಕನ್ನಡದ ಸೂಪರ್ ಸ್ಟಾರ್ ದರ್ಶನ್, ಮತ್ತು ಮೂರನೆಯವರು ದಿನಕರ್. ಹೀಗೆ ಶ್ರೀನಿವಾಸ್ ತುಂಬ ಸುಂದರವಾದ ಒಂದು ಕುಟುಂಬವನ್ನು ಕಟ್ಟಿಕೊಂಡ್ರು. ಆದರೆ ಸಿನಿಮಾ ಅವರ ಕನಸು. ಅದಕ್ಕಾಗಿ ಅವರು ಕುಟುಂಬವನ್ನು ಮೈಸೂರಿನಲ್ಲೇ ಬಿಟ್ಟು ಬೆಂಗಳೂರಿನಲ್ಲಿ ಶೂಟಿಂಗಾಗಿ ಉಳಿಯಬೇಕಾಗಿ ಬಂತು. ಆಗ ಅವರು ಡ್ರಿಂಕಿಂಗ್ ಮತ್ತು ಸ್ಮೋಕಿಂಗ್ ಅಭ್ಯಾಸಗಳನ್ನು ಅಳವಡಿಸಿಕೊಂಡರು. ಮುಂದೆ ಅದು ಅವರಿಗೆ ಸಕ್ಕರೆ ಕಾಯಿಲೆ ತಂದಿತು, ಹೃದಯ ಸಂಬಂಧಿ ಕಾಯಿಲೆಗಳು ಬಂದಿತು, ಮತ್ತು ಕಿಡ್ನಿ ಪ್ರಾಬ್ಲಮ್ಗಳನ್ನು ಅವರು ಅನುಭವಿಸಬೇಕಾಗಿ ಬಂತು ಸ್ನೇಹಿತರೆ. ಆಗ ಅವರ ಕುಟುಂಬ ಅವರ ಜೊತೆ ನಿಂತಿತು ಮತ್ತು ಅವರ ಪತ್ನಿ ಅವರ ಒಂದು ಕಿಡ್ನಿ ಸಮೇತ ಅವರಿಗೆ ನೀಡಿದರು. ಆದರೆ ದುರದೃಷ್ಟವಶಾತ್ ಈ ನಟ ತನ್ನ ಐವತ್ತೆರಡನೇ ವಯಸ್ಸಿನಲ್ಲಿ ನಮ್ಮನ್ನೆಲ್ಲ ಅಗಲಿ ಕನ್ನಡಾಂಬೆಯ ಮಡಿಲಲ್ಲಿ ಚಿರನಿದ್ರೆಗೆ ಜಾರಿದರು. ಇಂದು ಕನ್ನಡ ಇಂಡಸ್ಟ್ರಿ ತೂಗುದೀಪ್ ಶ್ರೀನಿವಾಸರನ್ನ ದೊಡ್ಡ ಖಳನಟನಾಗಿ ನೆನಪಿಸಿಕೊಳ್ಳುತ್ತದೆ ಸ್ನೇಹಿತರೆ. ಏನೇ ಆದರೂ ಕೊನೆಯವರೆಗೆ ಹೋರಾಡು, ನಿನ್ನ ಕನಸಿಗಾಗಿ ನೀನು ಹೋರಾಡು, ಗೆಲುವೋ ಸೋಲೋ ಅದು ಮುಖ್ಯವಲ್ಲ, ನಿನ್ನ ಹೋರಾಟ ಒಂದೇ ಕೇವಲ ನಿನಗೆ ನೆಮ್ಮದಿ ನೀಡುತ್ತದೆ ಎನ್ನುವುದೇ ಈ ನಟ ಭಯಂಕರನ ಜೀವನದ ಸೂತ್ರ ಎಂದು ನನಗೆ ಅನಿಸುತ್ತದೆ ಸ್ನೇಹಿತರೆ. ಇಷ್ಟವಾದರೆ ಈ ಚಿಕ್ಕ ಪ್ರಯತ್ನವನ್ನು ಹರಸಿ ಬೆಳೆಸಿ. ಧನ್ಯವಾದಗಳು.